ಅಧಿಕಾರಿಗಳಲ್ಲಿಯೂ ಎಲ್ಲ ಕುರುವಿನಶೆಟ್ಟಿ ಬಾಂಧವರಲ್ಲಿಯೂ ಶರಣೋ ಶರಣಾರ್ಥಿಗಳು. ಇಂದು ಶಿವರಾತ್ರಿ, ಮಹಾಶಿವರಾತ್ರಿ. ನಿಜಕ್ಕೂ ಕೂಡ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷನೂ ಕೂಡ ಕುರುವಿನಶೆಟ್ಟಿ ಸಮಾಜ ಶಿವರಾತ್ರಿ ಆಚರಣೆ ಮಾಡ್ತಾ ಬಂದಿದೆ. ಬಹಳ ಸಂತೋಷ. ಪ್ರತಿ ಸಮರ್ಪಿಸಿ ಸಮಾಜಕ್ಕಾಗಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಸಮಾಜದ ಜೀರ್ಣೋದ್ಧಾರಕ್ಕಾಗಿ ಬಹಳ ಶ್ರಮಿಸ್ತಾ ಇದೆ. ಬಹಳ ದಿನಗಳ ಪರ್ಯಂತರವಾಗಿ ಇದೊಂದು ಸಮಾಜ ಎಂಥ ಸಮಾಜ ಅಂತ ಕೇಳಿದ್ರೆ ಸದ್ದು ಗದ್ದಲಿಲ್ಲದ ಸಮಾಜ, ಬಹಳ ಶಾಂತಿ ನೆಮ್ಮದಿಯಿಂದ ಬದುಕ್ತಕ್ಕಂಥ ಸಮಾಜ, ಚಿಕ್ಕ ಸಮಾಜ. ಈ ಚಿಕ್ಕ ಸಮಾಜ ಚೊಕ್ಕದಾಗಿ ಒಂದು ಸಮಾಜ ನಿರ್ಮಾಣ ಮಾಡಿಕೊಂಡು ಈ ತಮ್ಮ ಮನಿದೇವರ ಮನದೇವರಾಗಿರ್ತಕ್ಕಂಥ ನೀಲಕಂಠೇಶ್ವರ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಂತ ಹಗಲಿರುಳು ಶ್ರಮಿಸ್ತಾ ಶ್ರಮಿಸ್ತಾ ಬಂದಿದೆ. ಅದಕ್ಕೆ ಈಗ ಒಂದು ಹಂತಕ್ಕೆ ಯಶಸ್ವಿಯಾಗಿ ಬಂದಿದೆ ಅನ್ನಿಸ್ತಾ ಇದೆ. ಪ್ರತಿಯೊಬ್ಬರನ್ನು ಕೂಡ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರವನ್ನು ಎಲ್ಲರೂ ತೆಗೆದುಕೊಂಡು ಈ ಗುಡಿ ಜೀರ್ಣೋದ್ಧಾರ ಮಾಡಿ ಬಹುಶಃ ನೀಲಕಂಠೇಶ್ವರ ದೇವಸ್ಥಾನ ಇನ್ನ ಬಹಳ ದಿನಗಳವರೆಗೆ ತಡೆಯಲ್ಲ, ಇನ್ನು ಮುಂದೆ ಆಗ್ತಾ ಇದೆ ಅನ್ನತಕ್ಕಂಥ ಆತ್ಮವಿಶ್ವಾಸವನ್ನು ನಾವು ವ್ಯಕ್ತಪಡಿಸಿ ಇದೇ ರೀತಿ ಸಮಾಜ ಮುಂದುವರೆದ್ರೆ ನಿಜಕ್ಕೂ ಕೂಡ ಸಮಾಜಕ್ಕೊಂದು ಬೆಲೆ ಬರ್ತಾ ಇದೆ. ಸಮಾಜ ಬೇಕೇ ಬೇಕು. ಸಮಾಜ ಯಾಕೆ ಬೇಕು ಅಂತ ಕೇಳಿದ್ರ ಮನುಷ್ಯನಿಗೆ ಒಂದು ಚೌಕಟ್ಟಿರಬೇಕು. ಮನುಷ್ಯ ಬದುಕಲಿಕ್ಕೆ ಆಹಾರ, ನೀರ, ಗಾಳಿ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಸಮಾಜನೂ ಕೂಡ ಬಹಳ ಮುಖ್ಯ. ಸಮಾಜ ಪ್ರತಿಯೊಂದಕ್ಕೂ ಕೂಡ ಅಡ್ಡದಾರಿಗೆ ಹೋಗ್ತಕ್ಕಂಥ ಮನುಷ್ಯನನ್ನು ಹಿಡಿದು ಸರಿದಾರಿಗೆ ಹೋಗಿ ನೀನು ಒಳ್ಳೆಯ ನಾಗರಿಕನಾಗು, ಒಳ್ಳೆಯ ಸದ್ಭಕ್ತನಾಗು ಅನ್ನುವಂಥ ಸಂದೇಶವನ್ನು ಸಾರ್ತಕ್ಕಂಥ ಈ ಕುರುವಿನಶೆಟ್ಟಿ ಸಮಾಜ. ಇಂಥ ಸಮಾಜ ಇರೋದ್ರಲ್ಲಿಂತ ಜಗತ್ತಿನೊಳಗ ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸ್ತಾ ಇದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಈ ಸಮಾಜ ಹೀಗೆ ಉತ್ತರೋತ್ತರವಾಗಿ ಬೆಳೆಯಲಿ. ಈ ಸಮಾಜದ ಜೀರ್ಣೋದ್ಧಾರ ಆಗಿ ಈ ನೀಲಕಂಠೇಶ್ವರ ದೇವಸ್ಥಾನ ಒಂದು ತಮ್ಮೆಲ್ಲರ ಮನಸ್ಸಿನಲ್ಲಿದೆ. ಆ ಮನಸ್ಸಿನ ಪ್ರಕಾರ ಈ ಒಂದು ಗುಡಿ ಒಂದು ನಿರ್ಮಾಣ ಮಾಡಿ ತಾವೆಲ್ಲರೂ ನಿಮ್ಮ ಮನಿದೇವರಿಗೆ ಶ್ರದ್ಧಾ, ಭಕ್ತಿ, ನಿಷ್ಠೆಯಿಂದ ಸೇವೆ ಸಲ್ಲಿಸಿ ಅದನ್ನು ಕೃತಾರ್ಥರಾಗಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ನಾನು ವಿರಾಮ ನೀಡ್ತಾ ಇದ್ದೀನಿ.
ಮುಂದೂ ಹೀಗೆ ಸಹಕಾರ ಕೊಡ್ತಾರಂತೇಳಿ ನಮ್ಮ ಒಂದು ಅನಿಸಿಕೆ ಅದ. ಮತ್ತು ಈಗ ಯಾವಾಗಲೂ ನಮ್ಮ ಮುತ್ಯವರು ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತೀನಿ ಅಂತ ಹೇಳಿದಾರೆ ಅವರು. ಯಾವಾಗಲೂ ನೀವು ಅರ್ಧ ರಾತ್ರಿ ಕರೀರಿ, ನಾವು ಇರ್ತೀನಿ ಅಂತ. ಇವೆರಡು ಮಾತು ಮುಗಿಸಿ ನಾನು ಇದು ಮಾಡ್ತೀನಿ.
ಬಂದಂಥ ಎಲ್ಲ ಕುರುವಿನಶೆಟ್ಟಿ ಬಾಂಧವರಿಗೆ ನಮಸ್ಕಾರಗಳು. ಎಲ್ಲರೂ ಸೇರಿ ಹನಿ ಹನಿ ಕೂಡಿದರೆ ಹಳ್ಳ ಆಗ್ತದೆ, ತೆನಿ ತೆನಿ ಕೂಡಿದರೆ ರಾಶಿ ಆಗುವಂತೆ ಎಲ್ಲರೂ ಕೂಡಿ ಇಷ್ಟಿಷ್ಟು ಸಹಕಾರ ಮಾಡಿದ್ರೆ ಒಂದು ಸ್ವಲ್ಪ ಎಲ್ಲರಿಗೆ ಅನುಕೂಲ ಆಗಿ ನಮ್ಮ ಒಂದು ಜಾಗ ಸಂಘಕ್ಕೆ ಸ್ಥಳ ಖರೀದಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಂದು ಹೇಳಿ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ನನ್ನ ಹೆಸರು ಭಾರತಿ ಒಂಟಗುಡಿ ಅಂತೇಳಿ. ನಾನು ಎಲ್ಲ ಹೆಣ್ಮಕ್ಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ, ನಮ್ಮ ಸಮಾಜದವರು ಒಂದೇನೋ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಗುಡಿ ಕಟ್ಟೋಣ ಅಂತಂದು ಮಾಡ್ತಾಯಿದ್ದಾರೆ. ಅದಕ್ಕೆ ಎಲ್ಲರಿಗೂ ಪ್ರಾಬ್ಲಮ್ ಇರ್ತಾವೆ, ಫ್ಯಾಮ್ಲಿಯೊಳಗೆ ಪ್ರಾಬ್ಲಮ್ ಇರಂಗಿಲ್ಲ ಅಂತಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ಏನಾದ್ರು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ಕಾಂಟ್ರಿಬ್ಯೂಷನ್ ಮಾಡಿ ಕೊಟ್ರಂದ್ರೆ ನಮ್ಮ ಹೆಣ್ಮಕ್ಳ ಕಡೆ ಹೆಣ್ಮಕ್ಳು ಮಾಡ್ಬೋದು ಮನ್ಸು ಮಾಡಿದ್ರೆ, ಪೂರ ಗುಡಿನೇ ನಾವು ಕಟ್ಬೋದು ಮನ್ಸು ಮಾಡಿದ್ರೆ. ಅದಕ್ಕೆ ದಯವಿಟ್ಟು ಎಲ್ಲರೂ ನಿಮ್ಮ ಕಡೆ ಏನೇನು ಸಾಧ್ಯ ಆಗ್ತದೆ ಅಷ್ಟು ನೋಡ್ಕೊಂಡು ಬಿಟ್ಟು ಕೊಟ್ರಂದ್ರೆ ಅವ್ರಿಗೆ ಅನುಕೂಲ ಆಗ್ತದೆ. ಅವರು ಮಾಡೋದು ಕೆಲಸ ಮಾಡ್ತಾಯಿದ್ದಾರೆ ಅವರು, ಇಲ್ಲ ಅಂತಲ್ಲ. ಗಂಡು ಮಕ್ಳ ಜೊತೆಗೆ ನಾವು ಒಂದು ಸ್ವಲ್ಪ ಕಾಂಟ್ರಿಬ್ಯೂಷನ್ ಮಾಡೋಣ ಅಂತಂದೇಳಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೋತೀನಿ. ನಿಮ್ಮ ಕೈಲಿ ಆದಷ್ಟು ಏನಾಗುತ್ತಲ್ಲ ಈ ಇಷ್ಟು ತಿಳ್ಕೊಳ್ರಿ, ವರ್ಷದಾಗ ಒಂದು ಸೀರೆ ಕಡಿಮೆ ತೊಗೋತೀನಿ ಅಂತ ತಿಳ್ಕೊಳ್ರಿ. ಅದೇ ಸೀರೆ ರೊಕ್ಕ ಒಂದು 500 ರೂಪಾಯಿ ಉಳೀತಲ್ಲ, ಅದೇ ಅದು ಮಠಕ್ಕೆ ನಮ್ಮ ಸಲುವಾಗಿ ಮಾಡ್ತಾಯಿದ್ದಾರೆ ಅವರು. ನಮ್ಮದು ಅನ್ನೋದು ಏನೂ ಇಲ್ಲ ಇಲ್ಲಿ, ನಮ್ಮತನ ಅನ್ನೋದು ಇಲ್ಲಲ್ಲ. ಅದ್ರ ಸಲುವಾಗಿ ಎಲ್ಲರೂ ಕೂಡಿ ಕಾಂಟ್ರಿಬ್ಯೂಷನ್ ಮಾಡಿಕೊಟ್ರಂದ್ರೆ ಅನುಕೂಲ ಆಗ್ತದೆ. ಅದಕ್ಕೆ ಎಲ್ಲರಿಗೂ ನಾನು ವಿನಂತಿಸ್ಕೋತೀನಿ, ದಯವಿಟ್ಟು ಎಲ್ಲರೂ ಅವ್ರಿಗೆ ಅವ್ರ ಜೊತೆ ನಾವು ಕೈ ಕೂಡ್ಸೋಣಂತೆ ಹೆಣ್ಮಕ್ಳು. Thank you.